ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಕುಂಬಳಕಾಯಿ ಪಲ್ಯ ಮಾಡೋ ವಿಧಾನ. ಕುಂಬಳಕಾಯಿ ಎರಡು ಕುಂಬಳಕಾಯಿ ತೊಗೊಂಡಿದ್ದೀನಿ. ಅದನ್ನು ಹೊಸ್ಲು ಮೇಲೆ ಇಟ್ಟೆ ಹೊಡಿಬೇಕು, ಇಲ್ಲ ಅಂದರೆ ಮನೇಲಿ ಒಂದು ಸ್ವಲ್ಪ ಲಕ್ಷ್ಮೀ ದರಿದ್ರ ಬರ್ತಿದೆ ಅಂತೆಲ್ಲ ಹೇಳ್ತಾರೆ. ನಾನು ಹೊಸ್ಲು ಮೇಲೆ ಇಟ್ಟು ಅದನ್ನು ಈಗ ಕಟ್ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದರಲ್ಲಿರೋ ಬೀಜ ಎಲ್ಲ ಚೆನ್ನಾಗಿ ತೆಗಿಬೇಕು. ಬೀಜ ಎಲ್ಲ ತೆಗೆದ್ಮೇಲೆ ಸಣ್ಣ ಕಚ್ಕೋಬೇಕು. ಕುಂಬಳಕಾಯಿನ ಎಲ್ಲನೂ ಫಸ್ಟೇ ತೆಗೆದು ಮಡಿಕೊಬಿಟ್ಟೆ. ಆ ನಂತರ ಸಣ್ಣ ಸಣ್ಣ ಪೀಸಾಗಿ ಕುಂಬಳಕಾಯಿನ ಕಟ್ ಮಾಡಿಕೊಂಡೆ. ಪಲ್ಯಕ್ಕೆ ತಕ್ಕಂಗೆ ನಮ್ಮ ನನಗೆಷ್ಟು ಸಣ್ಣ ಪೀಸ್ ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇದಕ್ಕಿಂತ ಸಣ್ಣ ಬೇಕು ಅಂದರೆ ಇನ್ನೂ ಸಣ್ಣದಾಗಿ ಹಚ್ಕೋಬೋದು. ಎಲ್ಲನೂ ಇದೇ ರೀತಿ ಹಚ್ಕೊಂಡು ಇಟ್ಕೊಂಡಾದಮೇಲೆ ಫುಲ್ ಸಣ್ಣ ಹಚ್ಕೊಂಡಿದ್ದೀನಿ. ನೋಡ್ಬೋದು, ಎರಡು ಕುಂಬಳಕಾಯಿಂದ ಇಷ್ಟಾಗಿದೆ. ಒಂದೇ ಮೀಡಿಯಮಲ್ಲಿ ಹಚ್ಕೋಬೋದು, ಇಲ್ಲ ನಿಮಗೆ ಸಣ್ಣ ಬೇಕೋ ದಪ್ಪ ಬೇಕೋ ನಿಮ್ಗೆ ಯಾವ ಥರ ಬೇಕೋ ಆ ಥರ. ಈಗ ಇದಕ್ಕೆ ಒಗ್ಗರಣೆಗೆ ತಕ್ಕಂಗೆ ಮೂರು ಈರುಳ್ಳಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಈರುಳ್ಳಿನ ಸಣ್ಣಕ್ಕೆ ಹಚ್ಕೋಬೇಕು. ಉದ್ದಕ್ಕೂ ಹಚ್ಕೋತಾರೆ ಒಬ್ಬೊಬ್ಬರು, ನಾನಿಲ್ಲಿ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಥರದ್ದು ನೀವು ಹಾಕ್ಕೋಬೋದು. ಇಷ್ಟು ಹಚ್ಕೊಂಡಾಗಿದೆ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು, ಬಾಣಲಿ ಕಾಯೋ ಗಂಟ ಇದ್ದು ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆ ನೋಡಿ, ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಪಟ ಪಟ ಅಂತ ಅಂದಮೇಲೆ ಹಚ್ಚಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಕೆಂಪು ಕಲರ್ ಬರೋ ಗಂಟ ಫ್ರೈ ಮಾಡ್ತಿರ್ಬೇಕು, ಬ್ರೌನ್ ಕಲರ್ ಬರಬೇಕು. ಚೆನ್ನಾಗಿ ಫ್ರೈ ಮಾಡಿ. ಈಗ ನಾನು ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೋಬೇಕು. ಅದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ನಿಮ್ಗೆ ಯಾವ ಇದು ದೋಸೆಗೆ ಚೆಂದ, ಚಪಾತಿಗೆ ಚೆಂದ. ಆಮೇಲೆ ನಾನು ಇದು ನಾನು ಇವಾಗ ಕುಂಬಳಕಾಯಿ ಪಲ್ಯ ಮಾಡಿದ ಯಾವ ಉದ್ದೇಶ ಅಂದರೆ ಅಕ್ಕಿ ರೊಟ್ಟಿಗೆ ಇನ್ನೂ ಸಖತ್ತಾಗಿರುತ್ತೆ ಅಂತ. ನಮ್ಮನೇಲಿ ಇವತ್ತು ಅಕ್ಕಿ ರೊಟ್ಟಿಗೆ ಕುಂಬಳಕಾಯಿ ಪಲ್ಯ ಮಾಡಿದ್ವಿ. ಅದಕ್ಕೆ ಯಾವ ಥರ ಮಾಡೋದ ಅಂತ ಒಂದು ವೀಡಿಯೋ ಹಾಕೋದ ಅಂದ್ಬಿಟ್ಟು ಮಾಡಿರೋದು.
ಅಲ್ಲಿ ಕಾಣಿಸ್ತಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಹೈಟ್ ಮಾಡಿದೆ. ಎಲ್ಲ ಮಸಾಲೆನೂ ಹಾಕಿದ್ಮೇಲೆ ಕುಂಬಳಕಾಯಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇಲ್ಲಾಂದರೆ ಅದು ಹಣ್ಣು ಅಡಿ ಹಿಡ್ಕೊಬಿಡುತ್ತೆ, ಸೀದೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸಾಫ್ಟ್ ಆದಮೇಲೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ರುಚಿದು ಆ್ಯಡ್ ಮಾಡಿಲ್ಲ, ನೀವು ಒಂದು ಸ್ವಲ್ಪ ಆ್ಯಡ್ ರುಚಿ ಹಾಕ್ಕೊಬಿಡಿ. ನನಗೆ ಎಷ್ಟು ಬೇಕು ಅಷ್ಟು ರುಚಿ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟೇ. ಇದೆಲ್ಲ ಆದಮೇಲೆ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಚೆನ್ನಾಗಿ ಸಾಫ್ಟ್ ಆಗಬೇಕು ಅಂದರೆ ಕುಂಬಳಕಾಯಿ ಗಟ್ಟಿ ಇರುತ್ತೆ ಅಲ್ವಾ, ನೀರು ಬಿಟ್ಕೋತದೆ ಕುಂಬಳಕಾಯಿ. ಅಲ್ಲಿ ಗಂಟ ನೀವು ಸಾಫ್ಟ್ ಮಾಡಬೇಕು. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಬೇಯಿಸ್ತಾರೆ ಒಬ್ಬೊಬ್ಬರು, ಇನ್ನು ಕೆಲವರು ಹಂಗೇನೆ ಅದರಲ್ಲಿ ನೀರು ಬಿಟ್ಕೋತದಲ್ಲ ಬೇಡ ಅಂದ್ಕೊಂಡು ಇರ್ತಾರೆ. ನೋಡಿ ಇವಾಗ ನೀರೆಲ್ಲ ಬಿಟ್ಟು ಅಷ್ಟು ಕಾಣಿಸ್ತಿತ್ತು ಕುಂಬಳಕಾಯಿ ಪಲ್ಯ, ಅದೆಲ್ಲ ನೀರೆಲ್ಲ ಬಿಟ್ಟು ಸುಂಡೋಗಿ ಸ್ವಲ್ಪನೇ ಆಗಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಬೇರೆ ರೆಸಿಪಿ ಬೇಕು ಅಂದರೂ ಕಮೆಂಟ್ ಮಾಡಿ, ನಾನು ವೀಡಿಯೋಗಳು ಹಾಕ್ತಾಯಿರ್ತೀನಿ. Thank you so much.